ಈ ದೇಶದ ಕಾನೂನಿನ ಅಡಿಯಲ್ಲಿ ಜೈಲು ಶಿಕ್ಷೆಗೆ ಒಳಗಾದ ಕೈದಿಗಳಿಗೆ ಪೆರೋಲ್ ಅನ್ನುವ ಅವಕಾಶವೊಂದನ್ನ ನಮ್ಮ ಕಾನೂನು ಕೊಟ್ಟಿದೆ. ಹೌದು, ಕುಟುಂಬ ಸದಸ್ಯರನ್ನ ಕಾಣುವ ನಿಟ್ಟಿನಲ್ಲಿ, ಮಕ್ಕಳ ಮದುವೆ ಅಥವಾ ಕುಟುಂಬ ಸದಸ್ಯರ ಅನಾರೋಗ್ಯ, ಹೀಗೆ ವಿವಿಧ ಕಾರಣಗಳನ್ನು ಕೊಟ್ಟು ಕೈದಿಗಳು ಪೆರೋಲನ್ನು ಪಡೆಯಬಹುದಾಗಿದೆ. ಕುಟುಂಬ ಸದಸ್ಯರು ಅಥವಾ ಕೈದಿ ಜೈಲಿನ ಅಧಿಕಾರಿಗಳಿಗೆ ಪೆರೋಲ್ ಸಂಬಂಧ ಅರ್ಜಿಯೊಂದನ್ನು ಸಲ್ಲಿಸಬೇಕಾಗುತ್ತದೆ. ಕೈದಿ ಅಥವಾ ಕೈದಿಯ ಕುಟುಂಬಸ್ಥರು ಕೊಟ್ಟಿರುವ ಕಾರಣ ಸಕಾರಣ ಅನ್ನಿಸಿದ್ರೆ ಜೈಲಿನ ಅಧಿಕಾರಿಗಳು ಇಂತಿಷ್ಟು ದಿನಗಳಿಗೆ ಪೆರೋಲನ್ನು ನೀಡುತ್ತಾರೆ. ಈ ಪೆರೋಲನ್ನು ನೀಡುವುದಕ್ಕೆ ಅದರದ್ದೇ ಆದ ನಿಯಮಗಳಿದೆ. ಆದರೆ ಇದೀಗ ಪೆರೋಲ್ ಕುರಿತಂತೆ ವಿಚಿತ್ರ ಪ್ರಕರಣವೊಂದು ಹೈಕೋರ್ಟ್ ಮೆಟ್ಟಿಲೇರಿದೆ. ಹೌದು, ಕೋಲಾರದ ಮಹಿಳೆಯೊಬ್ಬರು ಇದೀಗ ಹೈಕೋರ್ಟ್ ಮೆಟ್ಟಿಲೇರಿದ್ದು, ತನ್ನ ಪತಿಗೆ ತೊಂಬತ್ತು ದಿನಗಳ ಕಾಲದ ಪೆರೋಲನ್ನು ನೀಡುವಂತೆ ಜೈಲಿನ ಅಧಿಕಾರಿಗಳಿಗೆ ಸೂಚಿಸಿ ಅಂತ ಹೈಕೋರ್ಟ್ನಲ್ಲಿ ಮನವಿಯನ್ನ ಮಾಡಿದ್ದಾರೆ. ಅರೆ, ಹೈಕೋರ್ಟ್ನಲ್ಲಿ ಮನವಿ ಮಾಡಿರುವುದರಲ್ಲಿ ವಿಶೇಷವೇನಿದೆ? ಜೈಲಿನ ಅಧಿಕಾರಿಗಳು ಪೆರೋಲನ್ನು ಕೊಟ್ಟಿಲ್ಲ ಅಂತಾದ್ರೆ ಸಹಜವಾಗಿಯೇ ಅವರು ಹೈಕೋರ್ಟ್ ಬಾಗಿಲನ್ನು ಬಡಿಯುತ್ತಾರೆ ಅನ್ನುವಂಥದ್ದು ಎಲ್ಲರಿಗೂ ಗೊತ್ತಿರುವ ಸತ್ಯ. ಇದೇ ಪ್ರಕರಣದಲ್ಲೂ ಕೂಡ ಆಗಿದ್ದು ಇದೆ. ಜೈಲಿನ ಅಧಿಕಾರಿಗಳು ಪೆರೋಲ್ ನೀಡುವುದಕ್ಕೆ ನಿರಾಕರಿಸಿದ್ರು. ಹೀಗಾಗಿ ಆ ಮಹಿಳೆ ತನ್ನ ಪತಿಗೆ ಪೆರೋಲ್ ಕೊಡುವಂತೆ ಜೈಲಿನ ಅಧಿಕಾರಿಗಳಿಗೆ ಸೂಚಿಸಿ ಅಂತ ಹೈಕೋರ್ಟ್ನ ಕದ ತಟ್ಟಿದ್ದಾರೆ. ಆದರೆ ಅಲ್ಲಿ ಕೊಟ್ಟಿರುವ ಕಾರಣ ವಿಶೇಷವಾಗಿದೆ. ಅದು, ನಾನು ನನ್ನ ಪತಿಯಿಂದ ಸಂತಾನ ಭಾಗ್ಯವನ್ನು ಪಡೆಯಬೇಕಾಗಿದೆ, ಹೀಗಾಗಿ ನನ್ನ ಪತಿಗೆ ತೊಂಬತ್ತು ದಿನಗಳ ಕಾಲದ ಪೆರೋಲನ್ನು ಕೊಡಬೇಕು ಅಂತ ಅವರು ಹೈಕೋರ್ಟ್ಗೆ ಕೊಟ್ಟಿರುವ ಅರ್ಜಿಯಲ್ಲಿ ಮನವಿಯನ್ನು ಮಾಡಿಕೊಂಡಿದ್ದಾರೆ. ಮತ್ತೊಂದು ಗಮನಾರ್ಹ ಅಂಶ ಅಂದ್ರೆ, ಇದೇ ಮಹಿಳೆ ಇದೇ ಪುರುಷನನ್ನ ವಿವಾಹವಾಗಿದ್ದು ಕೂಡ ಪೆರೋಲ್ ಮೂಲಕವೇ. ಈಗ ಈ ಪ್ರಕರಣದ ಕುರಿತಂತೆ ನಿಮಗೊಂದು ಇಂಟ್ರೆಸ್ಟ್ ಖಂಡಿತ ಬಂದಿರ್ತದೆ. ಹೌದು ಕೂಡ, ಇದೊಂದು ಇಂಟ್ರೆಸ್ಟಿಂಗ್ ಪ್ರಕರಣವೇ. ಹಾಗಾದ್ರೆ ಈ ಪ್ರಕರಣದ ಹಿನ್ನೆಲೆಯನ್ನ ನೋಡುವುದಾದ್ರೆ, ಕೋಲಾರದ ಆನಂದ್ ಅನ್ನುವ ವ್ಯಕ್ತಿಯೊಬ್ಬರು ಕೊಲೆ ಪ್ರಕರಣವೊಂದರಲ್ಲಿ ಜೈಲು ಸೇರಿದ್ರು. ಎರಡು ಸಾವಿರದ ಹತ್ತೊಂಬತ್ತರಲ್ಲಿ ಇವರಿಗೆ ಜೀವಾವಧಿ ಶಿಕ್ಷೆ ಕೂಡ ಆಗಿತ್ತು. ಹೀಗಾಗಿಯೇ ಇವರು ನ್ಯಾಯಾಲಯದ ಆದೇಶಕ್ಕೆ ತಲೆಬಾಗಿ ಜೈಲು ಸೇರಿದ್ರು. ಯಾವಾಗ ಸೆಷನ್ಸ್ ನ್ಯಾಯಾಲಯ ವಿಧಿಸಿದ ಜೀವಾವಧಿ ಶಿಕ್ಷೆಯನ್ನ ಒಪ್ಪಿ ಜೈಲು ಸೇರಿದ್ರು, ಇದಾದ ನಂತರ ಇದೇ ಆದೇಶವನ್ನು ಪ್ರಶ್ನಿಸಿ ಇವರು ಹೈಕೋರ್ಟ್ ಮೆಟ್ಟಿಲೇರಿದ್ರು. ವಾದ ಪ್ರತಿವಾದವನ್ನ ಆಲಿಸಿದ ಹೈಕೋರ್ಟ್ ಈ ಪ್ರಕರಣದಲ್ಲಿ ಆನಂದ್ ಅವರಿಗೆ ವಿಧಿಸಿದ ಜೀವಾವಧಿ ಶಿಕ್ಷೆಯನ್ನ ಹತ್ತು ವರ್ಷಗಳಿಗೆ ಇಳಿಸಲಾಯಿತು. ಅಷ್ಟು ಹೊತ್ತಿಗಾಗಲೇ ಆನಂದ್ ಐದು ವರ್ಷಗಳ ಜೈಲು ಶಿಕ್ಷೆಯನ್ನ ಅನುಭವಿಸಿಯಾಗಿತ್ತು. ಆನಂದ್ ಜೈಲು ಸೇರುವ ಹೊತ್ತಿನಲ್ಲಿ ಯುವತಿಯೊಬ್ಬಳನ್ನ ಪ್ರೀತಿಸ್ತಾ ಇದ್ರು. ಯಾವಾಗ ಆನಂದ್ ಜೈಲು ಸೇರಿದ್ರು, ಯುವತಿಯ ಮನೆಯವರು ಯುವತಿಯ ಮೇಲೆ ಒತ್ತಡವನ್ನ ಹಾಕಿದ್ರು, ಕೊಲೆಗಡುಕನನ್ನ ನೀನು ಮದುವೆಯಾಗೋದು ಬೇಡ, ಬೇರೆ ಯಾರನ್ನಾದ್ರೂ ನೋಡಿ ನೆಟ್ಟಗೆ ಸಂಸಾರ ಮಾಡಿಕೋ ಅಂತ. ಆದ್ರೆ ಯುವತಿ ಪೋಷಕರ ಮನವಿಗೆ, ಪೋಷಕರ ಒತ್ತಾಯಕ್ಕೆ ಮಣಿಯಲಿಲ್ಲ. ಬದಲಾಗಿ ನಾನು ಮದುವೆಯಾದ್ರೆ ಆನಂದನನ್ನೇ ಎಂದು ಪಟ್ಟು ಹಿಡಿದು ಕೂತ್ಲು. ಕೊನೆಗೆ ಪೋಷಕರೇ ಯುವತಿಯ ಆಗ್ರಹಕ್ಕೆ ಮಣಿಯಬೇಕಾಯಿತು. ಅದೇ ರೀತಿ ಎರಡು ಸಾವಿರದ ಇಪ್ಪತ್ತ ಮೂರರ ಮಾರ್ಚ್ ತಿಂಗಳಲ್ಲಿ ಹೈಕೋರ್ಟ್ ಮೆಟ್ಟಿಲೇರಿದ್ದ ಯುವತಿ ಆನಂದ್ನನ್ನ ಮದುವೆಯಾಗೋದಕ್ಕೆ ತೊಂಬತ್ತು ದಿನಗಳ ಪೆರೋಲನ್ನ ಕೊಡಬೇಕು ಅಂತ ಮನವಿಯನ್ನ ಸಲ್ಲಿಸಿದ್ರು. ಈ ಯುವತಿಯ ಮನವಿಯನ್ನ ಪುರಸ್ಕರಿಸಿದ ನ್ಯಾಯಾಲಯ ಎರಡು ಸಾವಿರದ ಇಪ್ಪತ್ತ ಮೂರರ ಮಾರ್ಚ್ ಮೂವತ್ತೊಂದರಿಂದ ಏಪ್ರಿಲ್ ಇಪ್ಪತ್ತರವರೆಗೆ ಆನಂದ್ನನ್ನ ಪೆರೋಲ್ ಮೇಲೆ ಬಿಡುಗಡೆಗೊಳಿಸಲು ಜೈಲು ಅಧಿಕಾರಿಗಳಿಗೆ ಹೈಕೋರ್ಟ್ ಸೂಚನೆಯನ್ನು ಕೊಟ್ಟಿತ್ತು. ಅದರಂತೆ ಏಪ್ರಿಲ್ ಹನ್ನೊಂದರಂದು ಆನಂದ್ ಮತ್ತು ಈ ಯುವತಿ ಮದುವೆಯಾದರು. ಮದುವೆಯ ನಂತರ ಮದುವೆಯಾಗಿರುವ ಕುರಿತಂತೆ ಪ್ರಮಾಣ ಪತ್ರವನ್ನು ಕೂಡ ಹೈಕೋರ್ಟ್ಗೆ ಸಲ್ಲಿಸಿದ್ರು. ಈ ಪ್ರಮಾಣ ಪತ್ರವನ್ನು ಸಲ್ಲಿಸುವ ವೇಳೆ ನಮಗೆ ಸಂಸಾರವನ್ನು ನಡೆಸಲು ಇನ್ನೊಂದಿಷ್ಟು ದಿನದ ಅಗತ್ಯವಿದೆ, ಹೀಗಾಗಿ ಮತ್ತಷ್ಟು ದಿನ ಪೆರೋಲ್ನ ವಿಸ್ತರಿಸುವಂತೆ ಮನವಿ ಮಾಡಿದ್ರು. ಅರವತ್ತು ದಿನಗಳ ಕಾಲ ಪೆರೋಲನ್ನು ವಿಸ್ತರಿಸುವಂತೆ ಏನು ದಂಪತಿಗಳು ಮನವಿಯನ್ನ ಮಾಡಿದ್ರು. ಈ ಮನವಿಯನ್ನು ಪುರಸ್ಕರಿಸಿದ ನ್ಯಾಯಾಲಯ ಸಂಸಾರ ನಡೆಸುವ ನಿಟ್ಟಿನಲ್ಲಿ ಅರವತ್ತು ದಿನಗಳ ಪೆರೋಲನ್ನ ಮಂಜೂರು ಮಾಡಿತ್ತು ಕೂಡ. ಅದರಂತೆ ಪೆರೋಲ್ ಅವಧಿಯನ್ನ ಮುಗಿಸಿದ ಆನಂದ್ ಆಕೆಯ ತವರು ಮನೆಯಲ್ಲೇ ಬಿಟ್ಟು ಮತ್ತೆ ಜೈಲಿಗೆ ವಾಪಸ್ಸಾದ್ರು. ಇದೀಗ ಆನಂದ್ ಮತ್ತು ಅವರ ಪತ್ನಿ ಸಂತಾನವನ್ನ ಪಡೆಯಲು ಬಯಸಿದ್ದಾರೆ. ಈ ನಿಟ್ಟಿನಲ್ಲಿ ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಏಪ್ರಿಲ್ ಹದಿನೆಂಟರಂದು ಜೈಲು ಅಧಿಕಾರಿಗಳಿಗೆ ಮನವಿಯನ್ನ ಸಲ್ಲಿಸಿದ್ರು. ನಮಗೆ ಸಂತಾನವನ್ನ ಪಡೆಯಬೇಕಾಗಿದೆ, ಹೀಗಾಗಿ ತೊಂಬತ್ತು ದಿನಗಳ ಪೆರೋಲನ್ನ ನೀವು ಮಂಜೂರು ಮಾಡಬೇಕು ಅಂತ ಜೈಲು ಅಧಿಕಾರಿಗಳಿಗೆ ಮನವಿಯನ್ನ ಕೊಟ್ಟಿದ್ದಾರೆ. ಆದರೆ ಅಧಿಕಾರಿಗಳಿಗೆ ಈ ಕಾರಣ ಸಮಂಜಸ ಅನ್ನಿಸಿಲ್ವೋ ಗೊತ್ತಿಲ್ಲ, ಜೈಲು ಅಧಿಕಾರಿಗಳು ಪೆರೋಲ್ ನೀಡುವುದಕ್ಕೆ ಒಪ್ಪಿಲ್ಲ. ಈ ಕಾರಣದಿಂದಲೇ ಹೈಕೋರ್ಟ್ ಮೆಟ್ಟಿಲೇರಿರುವಂತಹ ಆನಂದ್ ಅವರ ಪತ್ನಿ ನನಗೆ ಸಂತಾನವನ್ನ ಪಡೆಯಬೇಕಾಗಿದೆ, ಹೀಗಾಗಿ ಪೆರೋಲನ್ನ ಕೊಡುವಂತೆ ಜೈಲು ಅಧಿಕಾರಿಗಳಿಗೆ ನೀವು ನಿರ್ದೇಶನವನ್ನ ಕೊಡಬೇಕು ಅಂತ ಹೈಕೋರ್ಟ್ನಲ್ಲಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ವೈವಾಹಿಕ ಜೀವನದಿಂದ ಸಂತಾನ ಪಡೆಯುವುದು ನನ್ನ ಹಕ್ಕು. ಸಂತಾನ ಪಡೆದರೆ ಸಜಾಬಂದಿ ತನ್ನ ನಡವಳಿಕೆ ತಿದ್ದಿಕೊಳ್ಳಲು ನೆರವಾಗುತ್ತದೆ. ಶಿಕ್ಷಾವಧಿ ಪೂರೈಸಿ ಸಮಾಜದ ಮುಖ್ಯವಾಹಿನಿಗೆ ವಾಪಸ್ಸಾದ ನಂತರ ಸಜಾಬಂದಿಯು ಶಾಂತಿ ನೆಮ್ಮದಿಯಿಂದ ಜೀವನ ನಡೆಸಲು ಅನುಕೂಲವಾಗುತ್ತದೆ. ಈ ಎಲ್ಲ ಕಾರಣದಿಂದ ನನ್ನ ಪತಿಗೆ ಪೆರೋಲ್ ಸೌಲಭ್ಯವನ್ನ ನೀಡಬೇಕು. ಆನಂದ್ ಜೈಲಿನಲ್ಲಿ ಇರುವ ಕಾರಣದಿಂದ ಸಂತಾನ ಪಡೆಯುವ ನನ್ನ ಹಕ್ಕಿನಿಂದ ನಾನು ವಂಚಿತಳಾಗುತ್ತೇನೆ. ಈ ಎಲ್ಲ ಕಾರಣಗಳಿಂದ ಆನಂದ್ಗೆ ಪೆರೋಲ್ ನೀಡುವಂತೆ ಜೈಲು ಅಧಿಕಾರಿಗಳಿಗೆ ನೀವು ಸೂಚಿಸಬೇಕು ಅಂತ ಈ ಮಹಿಳೆ ಮನವಿಯನ್ನ ಮಾಡಿಕೊಂಡಿದ್ದಾರೆ. ಇದೀಗ ಈ ವಿಚಾರಣೆಯನ್ನ ಪೂರ್ಣಗೊಳಿಸಿರುವಂತಹ ಹೈಕೋರ್ಟ್ ಜೂನ್ ಐದರಂದು ಆದೇಶವನ್ನ ಹೊರಡಿಸಿದೆ. ಆನಂದ್ ಅವರಿಗೆ ಮೂವತ್ತು ದಿನಗಳ ಪೆರೋಲನ್ನು ನೀಡುವಂತೆ ಜೈಲಿನ ಅಧಿಕಾರಿಗಳಿಗೆ ನಿರ್ದೇಶನವನ್ನು ಕೂಡ ಕೊಟ್ಟಿದೆ. ಈ ಸಂಬಂಧ ನ್ಯಾಯಮೂರ್ತಿಗಳಾದಂತಹ ಎಸ್ ಆರ್ ಕೃಷ್ಣಕುಮಾರ್ ಅವರ ಆದೇಶವೊಂದನ್ನು ಹೊರಡಿಸಿದ್ದು, ಆನಂದ್ ಅವರನ್ನ ಜೂನ್ ಐದರಿಂದ ಮೂವತ್ತು ದಿನಗಳ ಕಾಲ ಪೆರೋಲ್ ಮೇಲೆ ಬಿಡುಗಡೆಯನ್ನ ಮಾಡಬೇಕು.
ಪೆರೋಲ್ ಪಡೆದ ಆನಂದ್ ಅವರು ಪ್ರತಿ ವಾರ ಸ್ಥಳೀಯ ಪೊಲೀಸ್ ಠಾಣೆಗೆ ಹೋಗಿ ಸಹಿಯನ್ನು ಹಾಕಬೇಕು ಎಂದು ಇದೇ ಆದೇಶದಲ್ಲಿ ಸೂಚಿಸಲಾಗಿದೆ. ಈ ಮೂವತ್ತು ದಿನಗಳ ಅವಧಿಯಲ್ಲಿ ಆನಂದ್ ಅವರು ಪೆರೋಲ್ ಷರತ್ತುಗಳನ್ನು ಪೂರೈಸಿದ್ದೇ ಆದರೆ ಮತ್ತೆ ಅರವತ್ತು ದಿನಗಳಿಗೆ ಪೆರೋಲನ್ನು ವಿಸ್ತರಿಸುವಂತೆ ಆನಂದ್ ಅವರು ಜೈಲಿನ ಅಧಿಕಾರಿಗಳಿಗೆ ಮನವಿಯನ್ನ ಮಾಡಬಹುದು ಅಂತ ಇದೇ ಆದೇಶದಲ್ಲಿ ಸೂಚಿಸಲಾಗಿದೆ. ಬಹುಶಃ ಸಂತಾನ ಪಡೆಯುವ ನಿಟ್ಟಿನಲ್ಲಿಯೇ ಪೆರೋಲ್ ಪಡೆಯುವಂತಹ ಪ್ರಕರಣ ಇದೇ ಮೊದಲಾಗಿರಬೇಕು. ಒಂದು ವೇಳೆ ಇಂತಹುದೇ ಬೇರೆ ಪ್ರಕರಣಗಳು ನಡೆದಿದ್ರೆ ವಕೀಲ ಮಿತ್ರರು ಈ ಬಗ್ಗೆ ಬೆಳಕು ಚೆಲ್ಲುವುದು ಉತ್ತಮ.